ನಿಮ್ಮ ಶತ್ರುಗಳು ದುಡ್ಡು ಬರುವುದನ್ನು ತಡಿತಾ ಇತ್ತು ಅಂತಂದರೆ ಒಳ್ಳೆ ಇನ್ಕಮ್ ಬರ್ತಾ ಇರ್ತದೆ. ನಿಮ್ಮ ಶತ್ರುಗಳು, ಹಿತಶತ್ರುಗಳು ಜೊತೆಲಿರೋರೆ ನಿಮಗೆ ಮಣ್ಣಾಕ್ಬಿಡ್ತಾರೆ. ದುಡ್ಡು ಬರೆಯುವಂಥದ್ದು ಶತ್ರುಗಳು ಮಣ್ಣಾಕ್ಬಿಡ್ತು ಅಂತಂದರೆ ಅಂಥ ಶತ್ರುಗಳನ್ನು ಯಾವ ರೀತಿ ಸಾಧೆ ಬಿಡಿ ಅಂಥದ್ದು. ಅಂತಹ ಶತ್ರುಗಳು ನಿರ್ನಾಮ ಆಗಬೇಕು, ದೂರ ಓಡೋಗಬೇಕು. ಅಜೀರ್ಣದ ಸಮಸ್ಯೆ ಇತ್ತು ಅಂದರೆ ಏನು ಮಾಡಬೇಕು ಅಂತ ನಾನು ನೋಡುತ್ತಂತಂದರೆ, ಇನ್ನು ಜೀವನದಲ್ಲಿ ಯಾವುದು ನಮಗೆ ಕಷ್ಟವಾಗಿದೆ ಅದಕ್ಕಾಗಿ ನಾವು ಅಫರ್ಮೇಷನ್ಸನ್ನು ಹಾಕ್ಕೊಳ್ತಾ ಇರಬೇಕು, ಮಾಡಬೇಕು ಅದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ನಿಮ್ಮ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓ ಮಹಾದೇವಿ ಚ ವಿದ್ಮಹೇ ಇಷ್ಟಪತ್ನಿ ಚ ಧೀಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಅಜೀರ್ಣದ ಸಮಸ್ಯೆ ಇತ್ತು ಅಂದರೆ ಏನು ಮಾಡಬೇಕು ಅಂತ ನಾವು ನೋಡೋದು ಅಂತಂದರೆ, ಜೀರ್ಣ ಆಗದೆ ಇರೋವಂಥದ್ದು, ಜೀರ್ಣ ಆಗಲ್ಲ ಅನ್ನೋಂಥದ್ದು ಏನು ಮಾಡಬೇಕಂದ್ರೆ ಸೂರ್ಯ ಮುದ್ರೆ. ಇದೆಲ್ಲ ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು ಮತ್ತು ತೋರ್ಬೆರಳು ಮಧ್ಯದ ಬೆರಳು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಆಯ್ತಲ್ಲ? ಈ ಒಂದು ಸೂರ್ಯ ಮುದ್ರೆಯನ್ನು ಮಾಡ್ತು ಅಂತಂದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಜೀರ್ಣ ಆಗಲ್ಲ, ಅದು ಹಂಗೆ ಮೋಷನ್ ಆಗಿ ಬೇದಿಯಾಗಿ ಆಚೆ ಬಂದ್ಬಿಡುತ್ತೆ. ಕರುಳೇನು ಮಾಡಬೇಕು, ಒಳ್ಳೆ ಸತ್ವಗಳನ್ನು ಎಳ್ಕೋಬೇಕು, ಪ್ರೋಟೀನ್ಸ್ ಆಗಲಿ ವಿಟಮಿನ್ಸ್ ಆಗಲಿ. ಅದು ಎಳ್ಕೋತಾ ಇಲ್ಲ ಯಾವಾಗಲೂ ಅಂತಂದರೆ ವಿಟಮಿನ್ ಕೊರತೆ ಆಗುತ್ತೆ, ವಿಟಮಿನ್ ದೇಹ ನಿಶಕ್ತಿ ಆಗುತ್ತೆ, ಅನಿಮಿಕ್ ಆಗುತ್ತೆ, ಏನೋ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಅದಕ್ಕೆ ಚೆನ್ನಾಗಿ ಜೀರ್ಣ ಆಗಬೇಕು. Constipation is a mother of all diseases ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಸೂರ್ಯ ಮುದ್ರೆಯನ್ನು ಕೇವಲ ಅಜೀರ್ಣ ಊಟ ಆದಮೇಲೆ, ಒಂದು ಊಟ ಆಗಿ ಒಂದು 10 ನಿಮಿಷ ಆದಮೇಲೆ 5 ನಿಮಿಷ ಮಾಡಿ ಸಾಕು, ಜೀರ್ಣಕ್ರಿಯೆ ತುಂಬ ಚೆನ್ನಾಗುತ್ತೆ. ಒಳಗಡೆ ಹೊಟ್ಟೆ ಒಳಗಡೆ ಅಗ್ನಿ ಸಾರ ಕ್ರಿಯೆ ಏನಂದರೆ ಹೈಡ್ರೋಕ್ಲೋರಿಕ್ ಆಸಿಡ್ ಅದು ಉತ್ಪತ್ತಿಯಾಗಿ ಎಂಥ ಒಂದು ಕಠಿಣವಂಥ ಆಹಾರವನ್ನು ಜೀರ್ಣ ಮಾಡಿಬಿಡುತ್ತೆ. ಅದನ್ನು ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ. ಇನ್ನು ಜೀವನದಲ್ಲಿ ಯಾವುದು ನಮಗೆ ಕಷ್ಟವಾಗಿದೆ ಅದಕ್ಕಾಗಿ ನಾವು ಅಫರ್ಮೇಷನ್ಸನ್ನು ಹಾಕ್ಕೊಳ್ತಾ ಇರಬೇಕು.
ಏನು ಹೇಳಿ, ಯಾವುದು ಕಷ್ಟ ಆಗಿದೆ ಅದಕ್ಕೆ ನಾವು ಅಫರ್ಮೇಷನ್ಸನ್ನು ಹಾಕೊಳ್ತಾ ಇರಬೇಕು. ಮತ್ತು ಸಕ್ಸಸ್ ಸೂತ್ರಗಳನ್ನು ಬರ್ಕೋತಾ ಇರಬೇಕು. ಬರೆಯುವಂಥ ಕಲೆಯನ್ನು ಬೆಳೆಸ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಡೈಲಿ ಒಂದು 5 ಮಿನಿಟ್ಸ್ ನೀವು ಬರೆಯೋದನ್ನು ಕಲ್ತ್ಕೊಳ್ಳಿ. ಓನ್ಲಿ 5 ಮಿನಿಟ್ಸ್, ಗೊತ್ತಲ್ಲ? ಆವಾಗ ನೀವು ಸಕ್ಸಸ್ ಆಗ್ತೀರಾ, ಗೊತ್ತಲ್ಲ? ನಿಮ್ಗೆ ಯಾವುದು ಕೂಡ ಕಷ್ಟ ಅಲ್ಲ. ನಾವು ಕಷ್ಟ ಅನ್ನುವಂಥದ್ದು ಭ್ರಮೆಯಲ್ಲಿ ಮುಳುಗಿರ್ತೀವಿ ಅಷ್ಟೇ. ಅದಕ್ಕೆ ನಾನು ಈ ಕೆಲಸ ಮಾಡೇ ಮಾಡ್ತೀನಿ, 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 ಅದ್ಭುತವಾಗಿ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ, ಖುಷಿ ಖುಷಿಯಾಗಿ ಮಾಡ್ತೀನಿ, ನಗ್ನಗ್ತಾ ಮಾಡ್ತೀನಿ, ಈ ಕೆಲಸ ಮಾಡಿದ ನಂಗೆ ತುಂಬ ಸಂತೋಷ ಆಗುತ್ತೆ ಅನ್ನುವಂಥ ಒಂದು ಅಫರ್ಮೇಷನ್ಸನ್ನು ನಾವು ಹಾಕಿಕೊಳ್ಳುತ್ತಲೇ ಇರಬೇಕು. ಆವಾಗ ಕೂಡ ನಮಗೆ ಸಕ್ಸಸ್ಸನ್ನು ನಾವು ಕಾಣೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಅದು ಅಸಾಧ್ಯ, ಗೊತ್ತಲ್ಲ? ಅಫರ್ಮೇಷನ್ ಸಂಕಲ್ಪ, ನಾನು ಮಾಡ್ತೀನಿ, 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 1000 ಸರಿ ಹೇಳ್ಕೊಳ್ಳಿ, ಮಾಡೇ ಮಾಡ್ತೀರ, ಆಗ ನೀವು ಕಷ್ಟ ಆಗಲ್ಲ.
ಇನ್ನು ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬೇಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ, ಗೊತ್ತಲ್ಲ? ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತಾದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತೂ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅಂತೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ, ಗೊತ್ತಲ್ಲ? 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ? ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ. ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ.
ಗೊತ್ತಲ್ಲ? ಸಕ್ಸಸ್ ಸೂತ್ರಗಳು ಆ ಒಂದು ಕೆಲಸಕ್ಕೆ ಅಥವಾ ಇನ್ನೊಂದು ಯಾವುದಾದ್ರು ಒಂದು ವಿಚಾರಕ್ಕೆ ಸಕ್ಸಸ್. ಮದುವೆ ಆಗಿಲ್ಲ, ಹೆಣ್ಣು ನೋಡಬೇಕು, ಯಾವ ರೀತಿ ನೋಡಬೇಕು, ಇಲ್ಲಿ ನೋಡಬೇಕು, ಅಲ್ಲಿ ನೋಡಬೇಕು, ಆ ರೀತಿ ನೋಡಬೇಕು, ಈ ರೀತಿ ನೋಡಬೇಕು, ಅವನು ವಿಚಾರಿಸ್ಬೇಕು, ಇದೆಲ್ಲ ಬರ್ಕೋಬೇಕು, ಗೊತ್ತಲ್ಲ? ಹಾಗಾಗಿ ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗ್ತೀರಾ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ, ಯಾವುದೇ ಕಷ್ಟ ಆಗಲಿ ಜೀವನ ಆಗಿ, ಯಾವುದೇ ಕಷ್ಟಕರವಾದಂಥ ಜೀವನದಲ್ಲಿ ಇತ್ತು ಅಂತಂದರೆ, ಜೀವನದಲ್ಲಿ ಯಾವುದೇ ಕಷ್ಟ ಅಂದರೆ ಅಫರ್ಮೇಷನ್ಸ್ ಅಂದರೆ ಸಂಕಲ್ಪಗಳನ್ನು ಮಾಡ್ತಾ ಇರಬೇಕು. ನಾನೆಲ್ಲ ಮಾಡ್ತೀನಿ, ಎಷ್ಟೇ ಕಷ್ಟ ಆದರೂ ಮಾಡಲ್ಲ, ನಾನು ಬಿಡಲ್ಲ, ನಾನು ಮಾಡ್ತೀನಿ. ಅದಕ್ಕೆ ಸಕ್ಸಸ್ ಫಾರ್ಮುಲಾ ಇದಕ್ಕೆ ಈ ಥರ ಸಮಸ್ಯೆ ಇದಕ್ಕೆ ಏನು ಮಾಡೋಂಥದ್ದು ಅನ್ನುವಂಥದ್ದು ವಿಚಾರ ಇದು ಮಾಡ್ಕೊಳ್ಳಿ. ತುಂಬ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಿಮಗೆ ಸುಲಭವಾಗಿ ಬಿಡುತ್ತದೆ. ಇದೇ ಸಕ್ಸಸ್ ಫಾರ್ಮುಲಾ. ಸಕ್ಸಸ್ ಫಾರ್ಮುಲಾ ಬರ್ಕೊಂಡ್ರೆ ಸಾಕು, ನಿಮಗೆ ಸಕ್ಸಸ್ ಆಗಿಬಿಡುತ್ತೆ ಕೆಲಸ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಕುಂಡಲಿ ತಂತ್ರದ ವಿಚಾರ.
ಇನ್ನು ನಿಮ್ಮ ಶತ್ರುಗಳು ದುಡ್ಡು ಬರುವುದನ್ನು ತಡಿತಾ ಇತ್ತು ಅಂತಂದರೆ ಒಳ್ಳೆ ಇನ್ಕಮ್ ಬರ್ತಾ ಇರ್ತದೆ. ನಿಮ್ಮ ಶತ್ರುಗಳು, ಹಿತಶತ್ರುಗಳು ಜೊತೆಲಿರೋರೆ ನಿಮಗೆ ಮಣ್ಣಾಕ್ಬಿಡ್ತಾರೆ. ದುಡ್ಡು ಬರೆಯುವಂಥದ್ದು ಶತ್ರುಗಳು ಮಣ್ಣಾಕ್ಬಿಡ್ತು ಅಂತಂದರೆ ಅಂಥ ಶತ್ರುಗಳನ್ನು ಯಾವ ರೀತಿ ಸಾಧೆ ಬಿಡಿ ಅಂಥದ್ದು. ಅಂಥ ಶತ್ರುಗಳು ನಿರ್ನಾಮ ಆಗಬೇಕು, ದೂರ ಓಡೋಗಬೇಕು, ಏನು ಮಾಡಬೇಕು ಅದನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು Vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ, ಮತ್ತು ಫೇಸ್ಬುಕ್ ನಿಮ್ಮ ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡ್ಕೊಳ್ಳಿ. ಅಂತಲ್ಲ, ಏನು ಮಾಡಬೇಕು ಅಂತ ಇದೇ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ನೋಡಿ, ದುಡ್ಡು ಬರುವುದನ್ನು ತಡೆಯೋದಕ್ಕೆ ನಿಮ್ಮ ಶತ್ರುಗಳು ಮಾಡ್ತಾರೆ. ನೀವೇನು ಮಾಡಿ ಅಂತಂದರೆ ಸಿಂಪಲ್ಲಾಗಿ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ಶತ್ರುಗಳು ಯಾವ ರೀತಿ ಹುಟ್ಟುತ್ತಾರೆ ಅಂತಂದರೆ, ನೀವು ಥಿಂಕ್ ಗ್ಲೋಬಲ್, ಆ್ಯಕ್ಟ್ ಲೋಕಲ್. ಯಾವುದೊಂದು ಬಿಸ್ನೆಸ್ಸಲ್ಲಿದ್ದೀವಿ, ನೀವು ಬಿಸ್ನೆಸ್ ಸಕ್ಸಸ್ ಆಗೋವರೆಗೂ ಯಾವುದೇ ಕಾರಣಕ್ಕೂ ನೀವು ಶ್ರೀಮಂತರು ಅಂತ ತೋರಿಸ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ತೋರಿಸ್ಕೊತ ಕಣ್ಣು ದೃಷ್ಟಿ ಬೀಳುತ್ತೆ, ನರದೃಷ್ಟಿ ಬರುತ್ತೆ. ದಡ್ಡನ್ ಥರ ಇರಬೇಕು, ನೀವು ಬುದ್ಧಿವಂತರಾಗಿರಬೇಕು. ಹೌದಾ ಹೌದಾ ಓಹೋ ಈ ಈ ಅಂತ ಅನ್ಕೋಬೇಕು. ಆವಾಗೇನಾಗುತ್ತೆ, ಅವರು ನಿಮಗೆ ನೀವು ಹೇಳ್ದಂಗೆ ಕೇಳ್ತಾರೆ. ಅಂದರೆ ನಿಮ್ಮನ್ನು ದಡ್ರ ಮಾಡೋಕ್ಕೆ ಬರ್ತಾರೆ, ಬಟ್ ಅವರೇ ದಡ್ಡರಾಗಿರ್ತಾರೆ. ಓ ಇವನು ಇಷ್ಟೊಂದೆಲ್ಲ ನನಗೆ ಬುದ್ಧಿವಂತರು ಹುಷಾರಾಗ್ಬಿಡ್ತಾರೆ. ಇವಾಗ ನೀವೆಲ್ಲ ಒಂದು 4-5 ಜನ ಸೇರ್ಕೊಂಡು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ನಿಮ್ಗೆ ಏನೂ ಗೊತ್ತಿಲ್ಲ, ಗೊತ್ತಿದ್ರು ಏನೂ ಗೊತ್ತಿಲ್ಲ ನೋಡಬೇಕು. ಆವಾಗ ಅವ್ರ ನಿಜವಾದ ಗುಣಗಳು ಗೊತ್ತಾಗುತ್ತೆ. ನೀವು ಸ್ಟಾರ್ಟಿಂಗೇ ಬುದ್ಧಿವಂತಿಕೆ ತೋರಿಸ್ಬಿಡ್ತು ಅಂತಂದರೆ ಅವರು ಬೇರೆ ರೀತಿ ನಿಮಗೆ ಗೊತ್ತಿಲ್ಲದಂಗೆ ಪ್ಲ್ಯಾನ್ ಮಾಡಿ ನಿಮ್ಮನ್ನು ದಡ್ರ ಮಾಡಿ ನಿಮ್ಮ ದುಡ್ಡನ್ನು ಹೇಳ್ಕೊತಾರೆ. ನಂಗೆ ಹೌದಾ, ನನಗೇನು ಗೊತ್ತಿಲ್ಲಪ್ಪ, ಹೌದಾ, ಓ ಹಿಂಗೆಲ್ಲ ಇದೆಯಾ, ಹಾಂ ಹಾಂ ಅಂತೆಲ್ಲ ಹೇಳ್ಕೊಟ್ಟು ಯಾವ ರೀತಿ ಮೋಸ ಮಾಡ್ತಾರೆ ಅಂತ ತಿಳ್ಕೊಂಡು ಟಕ್ ಅಂತ ನಾವು ಅಲ್ಲಿ ಮೋಸ ಮಾಡೋದನ್ನು ಕಟ್ ಮಾಡಬೇಕು. ಇದು ಬುದ್ಧಿವಂತಿಕೆಯ ಲಕ್ಷಣ.
ಗೊತ್ತಾಯ್ತಲ್ಲ? ಅದಕ್ಕೆ ನಿಮ್ಮ ಶತ್ರು ಇರ್ತಾರಲ್ಲ, ಈ ಶತ್ರುಗಳೇನು ಮಾಡ್ತಾರೆ, ನಿಮ್ಮ ದುಡ್ಡು ಬರೋದನ್ನು ತಡೆದು ಬಿಡ್ತಾರೆ, ಗೊತ್ತಲ್ಲ? ನೀವು ದುಡ್ಡು ಬರೋದನ್ನು ತಡಿಬೇಕು ಅಂತಂದರೆ ನೀವು ಏನು ಮಾಡಬೇಕು ಅಂದರೆ, ದುಡ್ಡು ಬರೋದನ್ನು ತಡೀತಾ ಇತ್ತು ನಿಮ್ಮ ಶತ್ರುಗಳು ಅಂತಂದರೆ ಸಿಂಪಲಾಗಿ ಒಂದು ಸರಳವಂತ ತಂತ್ರವನ್ನು ಮಾಡ್ಕೊಳ್ಳಿ. ನೀವು ಅಷ್ಟಲಕ್ಷ್ಮಿ ಅಂತ ಇಟ್ಬಿಟ್ಟಿತ್ತು ಅಂತಂದರೆ ಯಾವ ಶತ್ರುಗಳು ನಿಮ್ಮನ್ನೇನು ಮಾಡೋಕ್ಕಲ್ಲ, ದುಡ್ಡು ಬಂದೇ ಬರುತ್ತೆ, ಗೊತ್ತಲ್ಲ? ಅಂಥ ಒಂದು ಪವರ್ಫುಲ್ ಯಂತ್ರ ಅದು. ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ ಮತ್ತು ಒಂದು ನಕ್ಷತ್ರಕ್ಕೆ ಕನೆಕ್ಟ್ ಆಗಿರುತ್ತೆ. ಲಕ್ಷ್ಮೀ ಹುಟ್ಟಿರುವಂಥ ಒಂದು ನಕ್ಷತ್ರ, ಗೊತ್ತಲ್ಲ? ಅಂಥ ಒಂದು ನಕ್ಷತ್ರ ಕನೆಕ್ಟ್ ಆಗಿರುತ್ತೆ. ಅದು ಗಿಡಮೂಲಿಕೆಗಳ ಕುಟ್ಟಿ ಪುಡಿ ಮಾಡಿ ಯಾರದು ಒಣಗಿಸಿ ಭಸ್ಮ ಮಾಡಲ್ಲ ಹಾಕಿರ್ತೀವಿ, ಗೊತ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ, ಈ ದಾರಿಲಿ ಅಂದರೆ ನಡೆದ ಒಂದು 3 ದಾರಿ ಕೊಡೋ ಅನ್ಸತ್ತಾಗಲಿ ನಿಮ್ಮ ಶತ್ರುವನ್ನ ಹೆಸರನ್ನ ಬರೀರಿ, ಸಿಂಪಲಾಗಿ ಬರೀರಿ. ಬರೆದ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ, ನೀವು ಅಂಗಾಲಿಗೆ ಕಣ್ಣು ಕಪ್ಪು ಕಾಡಿಗೆಯನ್ನು ಬಳ್ಕೊಳ್ಳಿ. ಕಣ್ಣು ಕಪ್ಪು ಕಾಡಿಗೆಯನ್ನು ಬಳ್ಕೊಂಡು 3 ದಾರಿ ಕೊಡುವಂಥ ಜಾಗದಲ್ಲಿ ಆ ಒಂದು ಹಾಳೆಯನ್ನು ಇಟ್ಟು, ನಿಮ್ಮ ಶತ್ರುಗಳೆಲ್ಲ ಬರ್ತಿರ್ತ ಹಾಳೆಯನ್ನು ಇಟ್ಟು, ಗೊತ್ತಲ್ಲ, ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಹಾಕಿ ಹಬ್ಬದ ದಿನ ಮಾಡಿ. ನಿಮ್ಮ ಲೈಫ್ ಲಾಂಗ್ ಅವನು ನಿಮ್ಮ ದುಡ್ಡು ಬರೋದನ್ನು ತಡೆಯೋಕ್ಕೆ ಸಾಧ್ಯವೇ ಇಲ್ಲ. ದುಡ್ಡು ಬರೋದನ್ನು ತಡೆಯೋದನ್ನು, ದುಡ್ಡು ಬರೋದನ್ನು ತಡೆಯೋಕ್ಕೆ ಯಾವುದೇ ಕಾರಣಕ್ಕೂ ಅವನಿಗಾಗಲ್ಲ. ಅವನ ಹೆಸರು ಬರೆದು ಅದ್ರ ಮೇಲೆ ವೀಳ್ಯದೆಲೆ ಬರೆದು ಅದನ್ನು ತುಳಿಬೇಕು ನೀವು. ಬರಿಗಾಲಲ್ಲಿ, ಚಪ್ಪಲಿ ಕಾಲಲ್ಲ ತುಳಿಬೇಕು. ಯಾಕಂದರೆ ಅಂಗಾಲಲ್ಲಿ ನೀವು ಕಪ್ಪಾಕಿರ್ತೀರ. ಹಾಕೊಂಡು ಚೆನ್ನಾಗಿ ಒಸ್ಕಾಕ್ಬಿಡ್ತು ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಶತ್ರು ನಿಮ್ಮ ಬರುವಂತಹ ದುಡ್ಡನ್ನು ತಡೆಯೋಕ್ಕಾಗಲ್ಲ. ಮತ್ತು ಇನ್ನೊಂದೇನಾಗುತ್ತೆ, ಅವನಿಗೆ ಯಾವುದೋ ರೀತಿಯಿಂದ ತೊಂದರೆ ಆಗಿ ವಿಲ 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 ಅಂತ ಒದ್ದಾಡ್ತಾನೆ. ಯಾವುದೊಂದು ಅದು ಭಗವಂತ ನೋಡ್ಕೋತಾನೆ, ನೀವು ಯಾಕೆ ತಲೆ ಕೆಡಿಸ್ಕೊ? ನಿಮ್ಮ ಸಂಕಲ್ಪ ಅಷ್ಟೇ, ತಂತ್ರ ಅಷ್ಟೇ. ನೀವು ಇಲ್ಲಿ ಬಾಂಬ್ ಹಾಕ್ತು ಅಂತಂದರೆ ಪಾಕಿಸ್ತಾನಕ್ಕೆ ಹೋಗಿ ಬೀಳುತ್ತೆ ಅದು, ಅಲ್ವಾ? ನೀವು ಇಲ್ಲಿ ಒಂದು ಇದು ಮಾಡ್ತು ಅಂತಂದರೆ ಅದು ಅವರು ಅಲ್ಲಿಗೆ ಹೋಗಿ ಹಾಕಬೇಕು ಅಂತನಾ? ಅಂಥ ಒಂದು ಅತ್ಯದ್ಭುತವಾದಂಥ ಒಂದು ವೆಪನ್ಸ್ ಇದೆ ನಮ್ಮ ಒಂದು ಇಂಡಿಯಾ ದೇಶದಲ್ಲಿ. ಶತ್ರುವಿನ ರಾಷ್ಟ್ರ ಇಲ್ಲೇ ಮಕ್ಕಳ ಅಲ್ಲಿ ಹೋಗುತ್ತೆ ಅದು. ಮಿಸೈಲ್ಸ್ ಇದ್ದಾವೆ. ಅದೇ ರೀತಿ ನೀವು ಹಾಕ್ಬಿಟ್ಟು ಟಾರ್ಗೆಟ್ ಮಾಡಿಬಿಟ್ಬಿಟ್ರೆ ಸಾಕು, ಯಾವ ರೀತಿ ಅದೇ ಜಾಗಕ್ಕೆ ಹೋಗುತ್ತೆ ಮಿಸೈಲ್ಸು. ಮನುಷ್ಯ ಕಣ್ಣು ಇನ್ನು ಅಂತರಂಗದಲ್ಲಿ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಇನ್ನೆಷ್ಟಿದೆ ನೀವು ಅರ್ಥ ಮಾಡ್ಕೊಳ್ಳಿ, ಗೊತ್ತಲ್ಲ? ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇಲ್ಲಿ ಅತ್ಯದ್ಭುತವಾದಂತಹ ಒಂದು ಶಕ್ತಿನ ನಿಮ್ಮ ಮನುಷ್ಯನ ಒಂದು ದೇಹದಲ್ಲಿ ಆ ಒಂದು ಎನರ್ಜಿ ಇರುತ್ತೆ, ಆ ಒಂದು ಎನರ್ಜಿಯನ್ನು ನೀವು ಮಿಸ್ ಮಾಡ್ಕೊಳ್ಳದೆ ಉಪಯೋಗಿಸ್ಕೊಳ್ಳಿ. ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತವೆ. ಇದು ವಿಶೇಷವಂತ ಒಂದು ಕುಂಡಲಿನಿ ಮತ್ತು ಈ ವರಮಹಾಲಕ್ಷ್ಮಿ ಹಬ್ಬದ ತಂತ್ರದ ವಿಚಾರ.
ಇನ್ನು ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮ್ಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ. ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಅದು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರೋಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತವಾದ ಒಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.